ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮ್ಮ ಮಧ್ಯೆ ಇರುವಂತಹ ಒಂದು ದುಷ್ಟಶಕ್ತಿ ಅಥವಾ ನಿಮ್ಮ ಮಧ್ಯೆನೇ ಇರುವಂತಹ ಒಬ್ಬ ಕೆಟ್ಟ ವ್ಯಕ್ತಿ, ಅಂಥವ್ರನ್ನ ಯಾವ ತರ ದೂರ ಮಾಡ್ಕೋಬೇಕು, ಅಂಥವ್ರನ್ನ ಇವರೇ ನಮಗೆ ಒಂದು ಕೆಟ್ಟದ್ದನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಯಾವ ತರ ನಾವು ತಿಳ್ಕೋಬೇಕು, ನಮ್ಗೆ ಗೊತ್ತಾಗ್ತಾ ಇಲ್ಲ ಗುರುಗಳೇ, ನಮ್ಮ ಜೊತೆಗೇನೆ ಇರ್ತಾರೆ ಆದ್ರೆ ಕೆಟ್ಟದ್ದನ್ನ ಯಾವ ತರ ಮಾಡ್ತಾರೆ, ಹೇಗ್ ಮಾಡ್ತಾರೆ, ಯಾವ ಸಂದರ್ಭದಲ್ಲಿ ಮಾಡ್ತಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನ ಕೇಳಿದಿರಿ, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮ ಮೇಲೆ ಯಾರಾದ್ರೂ ಪ್ರಯೋಗ ಮಾಡೋರು ಇದ್ದಾರೆ ಅಂತ ನಿಮಗೆ ಏನಾದ್ರೂ ಸಂಶಯ ಏನಾದ್ರೂ ಇದ್ರೆ, ಶನಿವಾರ ದಿನ ಒಂದು ಕೆಂಪು ಬಟ್ಟೆ, ಒಂದು ಚಿಕ್ಕ ಕೆಂಪು ಬಟ್ಟೆಯಲ್ಲಿ ಒಂದು ಕಾಳು ಅಕ್ಕಿ, ಸ್ವಲ್ಪ ಕರ್ಪೂರ ಹಾಕಿ ಅದನ್ನ ಗಂಟು ಕಟ್ಟಿ ವೀಕ್ಷಕರೇ. ಅದನ್ನೇನ್ ಮಾಡ್ಬೇಕು, ಯಾಂ ನಮಃ ಶಿವಾಯ ಈ ಒಂದು ಮಂತ್ರದಿಂದ ಒಂದು ನೂರ ಎಂಟು ಬಾರಿ ಮಂತ್ರಿಸಿ ಅದನ್ನ ಪೂಜೆಯನ್ನ ಮಾಡಿ ರಾತ್ರಿ ಮಲಗುವ ಸಂದರ್ಭದಲ್ಲಿ ನಿಮ್ಮ ಬಲ ರಟ್ಟೆಯಲ್ಲಿ, ಗಂಡ್ಮಕ್ಳಾದ್ರೆ ಬಲ ರಟ್ಟೆಯಲ್ಲಿ, ಹೆಣ್ಮಕ್ಳಾದ್ರೆ ಎಡ ರಟ್ಟೆಯಲ್ಲಿ ನೆನಪಿಟ್ಕೊಳ್ಳಿ. ಅದ್ಲಾ ಬಿದ್ಲಿ ಆದ್ರೆ ರಿಸಲ್ಟ್ ಕೂಡ ಅದ್ಲಾ ಬಿದ್ಲಿ ಆಗುತ್ತೆ. ಗಂಡ್ಮಕ್ಳು ಬಲ ರಟ್ಟೆಗೆ ಕಟ್ಕೋಬೇಕು, ಹೆಣ್ಮಕ್ಳು ಏನಾದ್ರೂ ಇದ್ರೆ ಎಡ ರಟ್ಟೆಗೆ ಕಟ್ಕೋಬೇಕು. ಕಟ್ಕೊಂಡು ರಾತ್ರಿ ಸ್ವಚ್ಛವಾದ ಹಾಸಿಗೆಯಲ್ಲಿ ಶುದ್ಧ ಮನಸ್ಸಿನಿಂದ ನೀವು ಭಕ್ತಿಯಿಂದ ಕೇಳ್ಕೊಂಡು ಮಲ್ಕೊಂಡ್ರೆ ಸಾಕು, ಇಂಥದ್ದೇ ಪ್ರಯೋಗ ನಿಮ್ಮ ಮೇಲೆ ನಡೆದಿದೆ, ಇಂಥವರೇ ನಿಮ್ಮ ಮೇಲೆ ಪ್ರಯೋಗವನ್ನ ಮಾಡಿದ್ದಾರೆ, ಇದೇ ರೀತಿಯಾದ ಪ್ರಯೋಗಗಳು ನಿಮ್ಮ ಮೇಲೆ ನಡೀತಾ ಇದ್ದಾವೆ, ಮುಂದೆ ಕೂಡ ನಡಿಬಹುದು ಅನ್ನೋದನ್ನು ಪ್ರತಿಯೊಂದು ಸಂಪೂರ್ಣವಾಗಿಯೇ ನಿಮ್ಮ ದೃಷ್ಟಿಗೆ ತರುತ್ತೆ ವೀಕ್ಷಕರೇ. ಯಾವುದೇ ರೀತಿಯಾದ ಸಂದೇಹವಿಲ್ಲ. ಸ್ವಚ್ಛ ಹಾಸಿಗೆಯಲ್ಲಿ ಮಲಗಬೇಕು. ಅದರಲ್ಲಿ ಸ್ಥಿರ ಮನಸ್ಸಿನಿಂದ ನೀವು ಯಾವ ಒಂದು ವಿಚಾರದ ಬಗ್ಗೆ ಸಂಕಲ್ಪವನ್ನು ಮಾಡ್ಕೊಂಡಿದ್ದೀರೋ ಆ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಕಾರ್ಯವನ್ನ ನಡೆಸಿದ್ದೇ ಆದ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಇದಕ್ಕೆ ಯಾವುದೇ ರೀತಿಯಾದ ಗುರುಗಳ ಹತ್ರ ಹೋಗೋದೇನು ಅವಶ್ಯಕತೆ ಇಲ್ಲ. ಈ ಒಂದು ರಿಸಲ್ಟ್ ನಿಮಗೆ ಸಿಕ್ಕ ಮೇಲೆ ನೀವು ಅದನ್ನ ಏನಾದರೂ ಪರಿಹಾರ ಮಾಡ್ಕೋಬೇಕಂತಂದ್ರೆ ಯಾವ್ದಾದ್ರು ಅಮಾವಾಸ್ಯೆ ಹುಣ್ಣಿಮೆ ದಿನ ಈ ಒಂದು ಪ್ರಯೋಗವನ್ನ ನೀವು ಮಾಡ್ಕೊಳ್ಳಿ. ನಿಮ್ಮ ಮೇಲೆ ಇರುವಂತ ಅಷ್ಟು ದುಷ್ಟಶಕ್ತಿ ನಿಮ್ಮಿಂದ ದೂರವಾಗುತ್ತೆ ವೀಕ್ಷಕರೇ. ವಿನಾಕಾರಣ ಅಲ್ಲಿ ಇಲ್ಲಿ ಸುತ್ತಾಡಿ ಎಷ್ಟೋ ಜನ ಹಣವನ್ನ ಕಳ್ಕೊಂಡಿದ್ದೀರಾ, ಆದ್ರೆ ಯಾವುದೇ ರೀತಿಯಾದ ರಿಸಲ್ಟ್ ಬಂದಿರಲ್ಲ. ನಿಮಗೆ ವಿಶ್ವಾಸ ಇರುವಂತ ವ್ಯಕ್ತಿಗಳನ್ನ ನೀವು ಸಂಪರ್ಕಿಸಿ ಅವರಿಂದ ಸರಿಯಾದ ಮಾರ್ಗವನ್ನು ಪಡೆದುಕೊಂಡು ನಿಮ್ಮ ಜೀವನವನ್ನ ಸುಲಭ ಮಾಡ್ಕೊಳ್ಳಿ ವೀಕ್ಷಕರೇ. ಏನೆಲ್ಲ ಸಮಸ್ಯೆಗಳಿರ್ತವೆ ಮನುಷ್ಯನ ಜೀವನದಲ್ಲಿ, ಆದ್ರೆ ಯಾವುದಕ್ಕೂ ಒಂದು ದಾರಿ ಸಿಕ್ಕಿರೋದಿಲ್ಲ ನಿಮಗೆ. ಸಮಸ್ಯೆ ಇದೆ ಅಂದ್ರೆ ಅದಕ್ಕೊಂದು ದಾರಿ ಇದ್ದೇ ಇರುತ್ತೆ, ಆದ್ರೆ ಅದು ನಿಮಗೆ ಸಿಕ್ಕಿರೋದಿಲ್ಲ, ಅಥವಾ ಆ ದಾರಿಯನ್ನ ಕಂಡುಕೊಡುವಂತ ಗುರುಗಳು ನಿಮಗೆ ಸಿಕ್ಕಿರೋದಿಲ್ಲ. ಅದಕ್ಕೆ ತುಂಬಾನೇ ಬೇಸತ್ತು ಹೋಗಿರ್ತೀರ.
ಈ ಒಂದು ಪ ಪ್ರಯೋಗದಿಂದ ಪರಿಣಾಮ ತುಂಬಾ ಅಂದರೆ ತುಂಬಾನೇ ಸುಲಭವಾಗಿ ಸಿಗುತ್ತೆ ವೀಕ್ಷಕರೇ. ಯಾರೆಲ್ಲ ಕಷ್ಟದಲ್ಲಿದ್ದೀರೋ, ಯಾರಿಗೆಲ್ಲ ಒಂದು ವಿಚಾರ ತಲೆಯಲ್ಲಿ ಬಂದು ಹೋಗಿರುತ್ತೆ, ಇವರ ಪ್ರಯೋಗ ನಮ್ಮ ಮೇಲೆ ಆಗಿದೆಯಾ, ಇವ್ರು ಏನಾದ್ರು ಮಾಡಿದಾರ, ಇವ್ರು ಮಾಡಿದಾರ, ಅವ್ರು ಮಾಡಿದಾರ, ಯಾರು ಮಾಡಿದಾರ ಅಂತಾನೆ ಗೊತ್ತಿರಲ್ಲ. ಸುಮ್ಮನೆ ಎಲ್ಲರ ಮೇಲೂ ಸಂಶಯ ಇರುತ್ತೆ ನಿಮ್ಗೆ. ಅದೆಲ್ಲ ಮಾಡಕ್ ಹೋಗ್ಬೇಡಿ. ನಾ ಹೇಳಿರುವಂತ ಈ ಪ್ರಯೋಗವನ್ನ ಮಾಡ್ಕೊಳ್ಳಿ. ಏನೆಲ್ಲ ಸಮಸ್ಯೆಗಳಿದ್ರು ಸಹ ಅದಕ್ಕೆ ದಾರಿ ಸಿಕ್ಕೇ ಸಿಗುತ್ತೆ ವೀಕ್ಷಕರೇ. ಸರಿಯಾದ ಮಾರ್ಗದಲ್ಲಿ ನಡೀರಿ. ಮತ್ತೆ ಇದನ್ನ ನಿವಾರಣೆ ಮಾಡ್ಕುವಂತ ತಂತ್ರವನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಮುಂದೆ ಏನಾದರೂ ನಿಮಗೆ ಇನ್ನೂ ಯಾವುದಾದ್ರೂ ಗುಪ್ತ ಸಮಸ್ಯೆಗಳಿದ್ರೆ ನಮ್ಮನ್ನ ಸಂಪರ್ಕಿಸಿ, ನಾವು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡ್ತೀವಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀವಿ ವೀಕ್ಷಕರೇ. ಧನ್ಯವಾದಗಳು.